ನಮ್ಮದು ಯಾವ ಬಣವೂ ಇಲ್ಲ, ನಾನು ಸವದಿ ಸೇರಿ ಸ್ವತಂತ್ರವಾಗಿ ಸ್ಪರ್ಧೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಕುರಿತು ರಾಜು ಕಾಗೆ ಅಭಿಮತ. ಡಿಸಿಸಿ ಬ್ಯಾಂಕಿನ ಚುನಾವಣೆಗೆ ಸಂಬಂಧಿಸಿದಂತೆ ಶುಕ್ರವಾರ ದಿನಾಂಕ ಹತ್ತರಂದು ನಾನು ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಕೂಡಿಕೊಂಡು ನಾಮಪತ್ರ ಸಲ್ಲಿಸಿದ್ದೇವೆ. ನಮ್ಮದು ಸ್ವತಂತ್ರ ಸ್ಪರ್ಧೆಯಾಗಿರಲಿದ್ದು, ನಾವು ಯಾರ ಬಣದಲ್ಲಿಯೂ ಗುರುತಿಸಿಕೊಳ್ಳುವುದಿಲ್ಲವೆಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿಗಮದ ಅಧ್ಯಕ್ಷ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ತಿಳಿಸಿದ್ದಾರೆ.
ಶುಕ್ರವಾರ ದಿವಸ ನಾನು ಲಕ್ಷ್ಮಣ ಸವದಿಯವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಾಮನಿರ್ದೇಶನವನ್ನು ಮಾಡ್ತಾ ಇದ್ದೀವಿ. ಯಾವ ಬಣ ಇಲ್ಲ, ಯಾವ ಬಣ ಇಲ್ಲ, ಏನೂ ಇಲ್ಲ. ನನ್ನ ರಾಜು ಕಾಗೆ ಸ್ವಂತ ಬಣ.
ಅವರು ಬುಧವಾರ ದಿನಾಂಕ ಎಂಟರಂದು ಕಾಗವಾಡ ಮತಕ್ಷೇತ್ರದ ಅರಳಿಹಟ್ಟಿ ಗ್ರಾಮದಲ್ಲಿ ಆರೋಗ್ಯ ಇಲಾಖೆಯ ವತಿಯಿಂದ ಆರೋಗ್ಯ ಸ್ವಾಸ್ಥ್ಯ ಕೇಂದ್ರದ ನಿರ್ಮಾಣ ಹಾಗೂ ಸಂಬರ್ಗಿ ಗ್ರಾಮದಲ್ಲಿ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ನಾನು ಯಾವುದೇ ಬಣ ಹಾಗೂ ವ್ಯಕ್ತಿಗತ ರಾಜಕಾರಣದಲ್ಲಿ ಭಾಗಿಯಾಗಿಲ್ಲ. ನನ್ನದು ಸರಳ ರಾಜಕಾರಣ. ನಾನು ಯಾರ ಪರವಾಗಿಯೂ ಇಲ್ಲ, ಯಾರ ವಿರುದ್ಧವೂ ಇಲ್ಲ. ನಾನು ಲಕ್ಷ್ಮಣ ಸವದಿ ಕೂಡಿಕೊಂಡು ನಾಮಪತ್ರ ಸಲ್ಲಿಸಿದ್ದೇವೆ ಎಂದರು.
ಶುಕ್ರವಾರ ದಿವಸ ನಾನು ಲಕ್ಷ್ಮಣ ಸವದಿಯವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಾಮನಿರ್ದೇಶನವನ್ನು ಮಾಡ್ತಾ ಇದ್ದೀವಿ. ಯಾವ ಬಣ ಇಲ್ಲ, ಯಾವ ಬಣ ಇಲ್ಲ, ಏನೂ ಇಲ್ಲ. ನನ್ನ ರಾಜು ಕಾಗೆ ಸ್ವಂತ ಬಣ.
ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಅತಿವೃಷ್ಟಿಯಾಗಿ ಅಪಾರ ಪ್ರಮಾಣದಲ್ಲಿ ರೈತರ ಬೆಳೆ ಹಾನಿಯಾಗಿದ್ದು, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ನೇತೃತ್ವದ ನಿಯೋಗವೊಂದು ಹಾನಿಯಾದ ಪ್ರದೇಶಕ್ಕೆ ಭೇಟಿ ನೀಡಿ ರಾಜ್ಯದಲ್ಲಿ ಈ ಸರ್ಕಾರ ಸತ್ತು ಹೋಗಿದೆ ಎಂದಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ, ಅಧಿಕಾರಿಗಳಿಂದ ಸರ್ವೆ ಕಾರ್ಯ ಮಾಡಿಸಿದ ನಂತರ ಪರಿಹಾರ ವಿತರಿಸಲಾಗುವುದೆಂದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಕೂಡ ಕೃಷಿ ಹಾಗೂ ತೋಟಗಾರಿಕಾ ಇಲಾಖೆಯ ಡಿಡಿಯವರ ಜೊತೆ ಮಾತನಾಡಿದ್ದೇನೆ. ರೈತರಿಗೆ ಶೀಘ್ರ ಪರಿಹಾರ ನೀಡಲಾಗುವುದೆಂದರು. ವಿರೋಧ ಪಕ್ಷದವರು ಬಂದು ನಮ್ಮನ್ನು ಹೊಗಳಿ ಚಹಾ ಚೋಡಾ ತಿಂದು ಹೋಗಲು ಬಂದಿಲ್ಲ, ನಮ್ಮನ್ನು ಟೀಕಿಸುವುದೇ ಅವರ ಕೆಲಸ. ಬಂದಿದ್ದಾರೆ ಎಂದ ಮೇಲೆ ಏನಾದರೂ ಹೇಳಿ ಒಂದು ಹೇಳಿಕೆಯನ್ನು ನೀಡಲೇಬೇಕು, ನೀಡಿದ್ದಾರೆ. ಆದರೆ ನಾವೇನು ಕೈಕಟ್ಟಿ ಕುಳಿತಿಲ್ಲ. ನಮ್ಮ ರಾಜ್ಯವಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿಯೂ ಅತಿವೃಷ್ಟಿಯಾಗಿದೆ. ನಮ್ಮ ಅಧಿಕಾರಿಗಳಿಂದ ಸರ್ವೆ ಮಾಡಿಸಲು ಹಚ್ಚಿದ್ದೇವೆ. ಸರ್ವೆ ಮುಗಿದ ನಂತರ ಪರಿಹಾರ ವಿತರಿಸುವ ಕೆಲಸ ಮಾಡುತ್ತೇವೆ ಎಂದು ವಿರೋಧ ಪಕ್ಷದವರಿಗೆ ರಾಜು ಕಾಗೆ ಉತ್ತರ ನೀಡಿದರು.
ನೋಡ್ರಿ, ವಿರೋಧ ಪಕ್ಷಕ್ಕೆ ಮಾತಾಡಕ್ಕೆ ಬೇಕು. ವಿರೋಧ ಪಕ್ಷ ಇದ್ರೆ ನಾವು ಎಚ್ಚೆತ್ತಿರ್ತೀವಿ. ವಿರೋಧ ಪಕ್ಷ ಮತ್ತು ಅವ್ರಿಗೆ ಏನಾದ್ರು ಅನ್ಬೇಕಲ್ಲ, ಏನಾರು ಹೇಳಬೇಕಲ್ಲ. ಸುಮ್ಮ ಬಂದು ನಿಮಗೆ ಏನಾರು ಚಾ ಕುಡ್ದು ಹೋಗ್ಬೇಕು. ಅವ್ರು ಮಾತಾಡಿದರು. ಬೆಳೆ ಪರಿಹಾರ ನಾವು ಇವತ್ತು ಡಿ ಡಿ ಅವ್ರ ಜೊತೆಗೆ, ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಜೊತೆಗೆ ಮಾತಾಡಿದ್ದೀನಿ. ಸರ್ವೆ ಆಗಿದೆ. ಕೆಲವೇ ದಿನಗಳಲ್ಲಿ ಪರಿಹಾರ ಅನುಕೂಲ ವ್ಯವಸ್ಥೆಯನ್ನು ಮಾಡ್ತೀವಿ.
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಐದುನೂರು ಕೋಟಿ ರೂಪಾಯಿ ಅನುದಾನ ನೀಡಿದ್ದೀರಿ. ಅದೇ ಮಾದರಿಯಲ್ಲಿ ಉತ್ತರ ಕರ್ನಾಟಕಕ್ಕೂ ಹೆಚ್ಚಿನ ಅನುದಾನ ನೀಡಿ ಈ ಭಾಗವನ್ನು ಸಹ ಅಭಿವೃದ್ಧಿಗೊಳಿಸಬೇಕೆಂದು ಮೊನ್ನೆ ನಾನು ಹೇಳಿಕೆ ನೀಡಿದರೆ ಮಾಧ್ಯಮದವರು ರಾಜು ಕಾಗೆಯವರ ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗು ಎಂದು ಬಿಂಬಿಸಿದರು. ಕಲ್ಯಾಣ ಕರ್ನಾಟಕದ ಹಾಗೆಯೇ ಉತ್ತರ ಕರ್ನಾಟಕಕ್ಕೂ ಹೆಚ್ಚಿನ ಅನುದಾನ ನೀಡಬೇಕೆಂಬುದೇ ನನ್ನ ಬಯಕೆಯಾಗಿದೆ ಎಂದು ಸ್ಪಷ್ಟಪಡಿಸಿದರು.
ಕರ್ನಾಟಕಕ್ಕೆ ನೀವು ಐದು ಸಾವಿರ ಕೋಟಿ ಕೊಡ್ತೀರಿ, ನಾವು ಹಿಂದುಳಿದವ್ರು ಇದೀವಿ, ಮನವಿಯನ್ನು ಮಾಡ್ಕೋತೀವಿ. ನೀವು ಆರ್ಡರ್ ಲಗೇಜ್ ಅದಕ್ಕೆ ಬೇರೆ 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 ರಾಜು ಕಾಗೆ ಅವರ ಉತ್ತರ ಕರ್ನಾಟಕ ಬೇಡಿಕೆ ಹೋರಾಟ ಅದೆಲ್ಲ ಇಲ್ಲ, ಹೋರಾಟ ಎಲ್ಲ ಬೇಡಿಕೆ. ನಮಗೆ ದುಡ್ಡು ಕೊಡ್ರಿ, ನಮಗೂ ಕಲ್ಯಾಣ ಕರ್ನಾಟಕಕ್ಕೆ ಹೆಂಗೆ ಕೊಡ್ತೀರಿಲ್ಲ ಹಂಗೆ ನಮಗೂ ದುಡ್ಡು ಕೊಡ್ರಿ. ನಾವು ಕೆಲವು ಮತಕ್ಷೇತ್ರ ಇನ್ಫ್ರಾಸ್ಟ್ರಕ್ಚರ್, ಶಿಕ್ಷಣ, ಆರೋಗ್ಯ, ರಸ್ತೆ, ಡ್ರಿಂಕಿಂಗ್ ವಾಟರ್ ಇವೆಲ್ಲ ನಾವು ಡೆವಲಪ್ಮೆಂಟ್ ಮಾಡಿ ನಮಗೂ ದುಡ್ಡು ಕೊಡ್ರಿ. ನಾವು ಸ್ವಲ್ಪ ಇಲ್ಲಿ ನಾವು ಹಿಂದುಳಿದ್ರೆ ಇಲ್ಲ, ಅಲ್ಲಿ ಭಾರತ ದೇಶದಲ್ಲಿ ಆಗೈತಿ ಇವತ್ತು ಮಳೆ ಎಲ್ಲ ಕಡೆ, ಕೇವಲ ಕರ್ನಾಟಕದ ಬಿಂಬಿಸಬೇಡ್ರಿ ನೀವು, ಮಹಾರಾಷ್ಟ್ರದಲ್ಲಿ ಆಗಿಲ್ಲ, ಎಲ್ಲ ಕಡೆ ಆಗಿದೆ ಮಳೆ ಹೆಚ್ಚಾಗಿ. ಎಲ್ಲ ನಮ್ಮ ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತದಲ್ಲಿ ಎಷ್ಟು ರಾಜ್ಯಗಳಲ್ಲಿ ಪ್ರಾಬ್ಲಮ್ ಆಗಿದೆ, ಅವ್ರು ನಾವು ಅಷ್ಟೇನು ಪ್ರಾಬ್ಲಮ್ ಆಗಿಲ್ಲ ನಮಗೆ. ಹಾಂ, ಪ್ರಾಬ್ಲಮ್ ಆಗಿದೆ, ಅದು ಪ್ರಾಬ್ಲಮ್ ಮುಂದಿನ ಬರೋ ಸಾಲ್ವ್ ಮಾಡುವಂಥ ಸರ್ಕಾರ ಕೆಲಸ ಸರ್ಕಾರ ಮಾಡ್ತಾಯಿದೆ.
ಈ ವೇಳೆ ಅರಳಿಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸನಗೌಡ ಪಾಟೀಲ್ ಬಮ್ನಾಳ್, ಮಾಜಿ ಅಧ್ಯಕ್ಷ ಕಾಮಗೌಡ ಪಾಟೀಲ್, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಬಸಗೌಡ ಕಾಗೆ, ಜಿಲ್ಲಾ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ವೀರಣ್ಣ ವಾಲಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎಇ ರಾಜಕಿಶೋರ್, ಗುತ್ತಿಗೆದಾರರಾದ ವಿಬಿ ಅಳವಂಡಿ, ದೀಪಕ್ ಪವಾರ್, ಸುಹಾಸ್ ಬಿರಾದಾರ್, ಸದಾಶಿವ ಪಾಟೀಲ್, ಪರಶುರಾಮ್ ನಾಯಿಕ್, ಕೇದಾರಿ ನಾಗರಾಳೆ, ಮಲ್ಲಿಕಾರ್ಜುನ್ ದಳವಾಯಿ, ಅಣ್ಣಾಸಾಬ್ ಮಿಸಾಳ್, ವಿಲಾಸ್ ಟೋನೆ, ತುಕಾರಾಮ್ ಶೇಳ್ಕೆ, ವಿಠಲ್ ಗಸ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಂಬರ್ಗಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿದ ವಿಠ್ಠಲ್ ರುಕ್ಮಾಯಿ ಮುಂದೆ ಸಮುದಾಯ ಭವನದ ಒಂದು ಗುದ್ಲಿ ಪೂಜೆಗೆ ನಾನು ಬಂದಿದ್ದೀನಿ. ಈಗಾಗಲೇ ಇಲ್ಲಿ ಒಂದು ಮೊನ್ನೆ ಮಳೆಯಲ್ಲಿ ಒಂದು ಬ್ರಿಡ್ಜ್, ಸಂಬರ್ಗಿ ಆಜೂರ್ ಬ್ರಿಡ್ಜನ್ನು ಅದು ಪ್ರಕೃತಿ ವಿಕೋಪದಲ್ಲಿ ಭಾಳ ಎಲ್ಲ ಕಿತ್ತು ಹೋಗಿ ಅದು ಸಂಪರ್ಕ ಕಟ್ಟಾಗಿತ್ತು. ಈಗಾಗಲೇ ಸಂಪರ್ಕ ಆಗುವಂಗೆ ನಾವು ತುರ್ತಾಗಿ ರಿಪೇರಿ ಮಾಡಿದ್ದೀವಿ. ಆದರೆ ಆ ಪೋಲನ್ನು ಇನ್ನು ಮುಂದೆ ಬಳಸಿಕೊಳ್ಳಲಿಕ್ಕೆ ಅದು ಆಗ್ತಾಯಿಲ್ಲ. ಅದಕ್ಕಾಗಿ ಇವತ್ತು ಹೋಗಿ ಅಲ್ಲಿ ನಾನು ನೋಡಿ ಒಂದು ಎಸ್ಟಿಮೇಟ್ ಮಾಡಿಸಿ ಹೊಸ ಬ್ರಿಡ್ಜನ್ನೇ ನಿರ್ಮಾಣ ಮಾಡಬೇಕು, ದೊಡ್ಡದು ಮಾಡಬೇಕು ಅನ್ನೋಂಥ ಯೋಚನೆಯಿಂದ ಸರ್ಕಾರಕ್ಕೆ ಒಂದು ಅನುದಾನ ತೆಗೆದುಕೊಂಡು ಆ ಬ್ರಿಡ್ಜನ್ನು ದೊಡ್ಡದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಜನರ ಬಯಕೆ ಮೂವತ್ತು ವರ್ಷಗಳಿಂದ ಇಲ್ಲಿ ನೀರಾವರಿ ಯೋಜನೆ, ಬಸವೇಶ್ವರ ಯಾತ್ ನೀರಾವರಿ ಆಗಬೇಕು, ನೀರಾವರಿ ಆಗಬೇಕು. ನಮಗೂ ಪರಿಸ್ಥಿತಿಗಳ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿ ಹದಿನೇಳರಲ್ಲಿ ಮುಖ್ಯಮಂತ್ರಿ.
ಪಂಚ್ ನ್ಯೂಸ್ಗಾಗಿ ಅರಳಿಹಟ್ಟಿಯಿಂದ ಬಸವರಾಜ್ ತಾರ್ದಾಳೆ.